ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತೊಂದು ವಿಶೇಷವಾಗಿ ಪುಟ್ಟ ಉಪಾಯನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂದರೆ, ನಿಮ್ಮ ಜೀವನದಲ್ಲಿ ದುರಾದೃಷ್ಟ ಅನ್ನೋದು ತುಂಬ ಕಾಡ್ತಾ ಇದೆ. ನಾವು ಯಾವುದೇ ಒಂದು ಕೆಲಸನ ಮಾಡಿದ್ರೂ ಅದು ಸಂಪೂರ್ಣವಾಗಿ ಯಶಸ್ವಿ ಆಗ್ತಾ ಇಲ್ಲ. ನಮ್ಮ ಮನೆಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಮಂಕು ಕವಿದ ವಾತಾವರಣ ಇದೆ. ಯಾವುದೇ ರೀತಿಯ ಶುಭ ಕಾರ್ಯಗಳು ಆಗೋದಿಲ್ಲ, ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗೋದಿಲ್ಲ, ಶುಭ ಕಾರ್ಯಗಳು ಆಗೋದಿಲ್ಲ, ನಾವು ಅಂದ್ಕೊಂಡಂಥದ್ದು ಏನೂ ಆಗ್ತಾ ಇಲ್ಲ ಅಂತ ಪರಿತಪಿಸ್ತಾ ಇರೋವಂಥವ್ರು ನೀವು ಏನು ಮಾಡ್ಬೋದು ಅಂತಂದರೆ, ಇದನ್ನು ನೀವು ಶುಕ್ರವಾರದ ದಿನ ಮಾಡ್ಬೋದು, ಮಂಗಳವಾರದ ದಿನ ಮಾಡ್ಬೋದು, ಅಮಾವಾಸ್ಯೆ ದಿನ ಮಾಡ್ಬೋದು, ಹುಣ್ಣಿಮೆ ದಿನಗಳಲ್ಲಿ ಮಾಡ್ಬೋದು. ನಿಮಗೆ ಯಾವತ್ತು ಅನುಕೂಲ ಆಗುತ್ತೋ ಅಂಥದ್ದು ದಿನ ನೀವು ಇದನ್ನು ಮಾಡ್ಕೊಬೋದು. ಅದಕ್ಕೆ ನೀವು ಏನು ಮಾಡಬೇಕು ಅಂತ ಅಂದರೆ, ಒಂದು ಹಿಡಿಯಷ್ಟು ಅಕ್ಕಿನ ತೊಗೊಬೇಕಾಗುತ್ತೆ, ಒಂದು ಹಿಡಿಯಷ್ಟು ಉದ್ದಿನ ಬೇಳೆನ ತೊಗೊಬೇಕಾಗುತ್ತೆ, ಒಂದು ಹಿಡಿಯಷ್ಟು ಸಾಸಿವೆನ ತೊಗೊಬೇಕಾಗುತ್ತೆ. ಆ ಮೂರನ್ನು ನೀವು ನಿಮಗೆ ನಿಮ್ಮ ಮನಸ್ಸಲ್ಲಿ ಆ ಮೂರು ಬೇಳೆಗಳನ್ನು ಅಂದರೆ ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಮನೆಯಲ್ಲಿ ಯಾವ್ಯಾವ ರೀತಿ ಕಷ್ಟಗಳಿದೆ, ನೋವುಗಳಿದೆ ಅದನ್ನೆಲ್ಲ ನೀವು ಹೇಳ್ಕೊಂಡು ನಿಮಗೆ ನೀವೇ ದೃಷ್ಟಿನ ತಕ್ಕೊಬೇಕಾಗತ್ತೆ. ತೆಗ್ದಿದ ನಂತರ ನೀವು ನೀವು ಅದನ್ನು ಹಿಟ್ಟು ಮಾಡಬೇಕಾಗುತ್ತೆ. ಅಂದರೆ ಮಿಕ್ಸಿಗೆ ಹಾಕಿ ಪೌಡ್ರು ಮಾಡ್ಕೊಬೇಕಾಗತ್ತೆ. ಅದನ್ನು ಪೌಡ್ರು ಮಾಡಿದ ನಂತರ ನೀವು ಆ ಹಿಟ್ಟನ್ನು ನೀವು ಒಂದು ತಾಮ್ರದ ತಟ್ಟೆಯಲ್ಲಿ ನೀವು ಹರಡಬೇಕಾಗುತ್ತೆ. ಅದನ್ನು ನೀವು ಒಂದು ಗೋಪುರದ ಥರ ಮಾಡಿಬಿಟ್ಟು ಅದ್ರ ಮೇಲೆ ನೀವು ಒಂದು ವಿಶೇಷವಾಗಿ ಮಣ್ಣಿನ ದೀಪನ ತಗೊಂಡು ಆ ದೀಪಕ್ಕೆ ನೀವು ತುಪ್ಪ ಅಥವಾ ಎಳ್ಳೆಣ್ಣೆನ ಹಾಕಿ ಮಾಮೂಲಿ ಎರಡು ಬತ್ತಿಗಳಾಕಿ ದೀಪಗಳನ್ನು ಹಚ್ಚಬೇಕು. ಅಂದರೆ ಆ ಹಿಟ್ಟು ತಾಮ್ರದ ತಟ್ಟೆಯ ಮೇಲೆ ಹರಡಿರಬೇಕು. ಆ ಹರಡಿರೋ ಹಿಟ್ಟಿನ ಮೇಲೆ ಮಣ್ಣಿನ ದೀಪನ ಹಚ್ಚಿ ನೀವು ನಿಮ್ಮ ಮನಸ್ಸಲ್ಲಿ ಯಾವ ರೀತಿಯ ಸಮಸ್ಯೆಗಳಿದೆ, ಯಾವುದು ನಿಮ್ಮ ಮನೆಯಲ್ಲಿ ತುಂಬ ನಿಮಗೆ ನೋವನ್ನು ಕೊಡ್ತಾ ಇದೆ, ಕಷ್ಟ ಬಾಧಿಸ್ತಾ ಇದೆ, ನಿಮಗೆ ಯಾವುದರಿಂದ ನಿಮಗೆ ಸಂತೋಷ ಆಗುತ್ತೆ ಅನ್ನೋದು ನಿಮಗೆ ಅನಿಸುತ್ತೋ ಅದನ್ನು ನೀವು ದೇವರ ಮುಂದೆ ನೀವು ಕೇಳಿಕೊಂಡು ಈ ರೀತಿಯಾಗಿ ನೀವು ದೀಪನ ಹಚ್ಚಿ ತದನಂತರ ನೀವು ಬೆಳಗ್ಗೆ ದೀಪ ಹಚ್ಚಿರ್ತೀರ, ಸಂಜೆ ನಂತರ ಆ ಹಿಟ್ಟನ್ನು ತೆಗೆಯುವಂಥದ್ದನ್ನು ಮಾಡಿ ಅದನ್ನು ನೀವು ಹಸುಗೆ ತಿನ್ನಿಸೋ ಅಂಥದ್ದನ್ನು ನೀವು ಮಾಡಬೇಕಾಗುತ್ತೆ.
ಈ ರೀತಿ ನೀವು ಮಾಡೋದ್ರಿಂದ ಅಕಸ್ಮಾತು ಬೆಳಗ್ಗೆ ಹೊತ್ತಾದರೂ ದೀಪ ಹಚ್ಬೋದು, ಇಲ್ಲಾಂದರೆ ಸಂಜೆ ಹೊತ್ತು ದೀಪನ ಹಚ್ಚಿ ಆ ಹಿಟ್ಟನ್ನು ಮಾರನೇ ದಿನ ನೀವು ಅದನ್ನು ನೀವು ತಗೊಂಡೋಗಿ ಹಸುಗೆ ತಿನ್ನಿಸೋ ಅಂಥದ್ದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ದುರದೃಷ್ಟ ಅನ್ನೋದು ತುಂಬ ಕಾಡ್ತಾ ಇದೆ ಅನ್ನೋದು ಅದೃಷ್ಟವಾಗಿ ಬದಲಾಗೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ತುಂಬ ಸರಳವಾದದ್ದು. ಆದರೆ ನೀವು ಖಂಡಿತವಾಗ್ಲೂ ಇದನ್ನು ಒಮ್ಮೆ ಪ್ರಯತ್ನಪಟ್ಟು ಮಾಡಿ ನೋಡ್ಕೊಳ್ಳಿ. ಆವಾಗ ನಿಮ್ಮ ಮನೆಯಲ್ಲಿರೋವಂತಹ ಎಷ್ಟೋ ಕಷ್ಟಗಳು ನಿವಾರಣೆ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.